ಮಿಂಚು ಟೈಮ್ಸ್ಗೆ ಸ್ವಾಗತ.
ಈ ಎರಡೂ ಕ್ಷೇತ್ರದಲ್ಲಿ ನಾವು ಈವರೆಗೂ ಮಾಲೂರು ತಾಲೂಕಿನಾದ್ಯಂತ ಹೆಚ್ಚಾಗಿ ನಾವು ಮಾಸ್ತಿ ಭಾಗದಲ್ಲಿ ಮತ್ತು ಟೇಕಲ್ ಭಾಗದಲ್ಲಿ, ತೊರ್ಲಕ್ಕಿ ಹಾಗೂ ದೊಡ್ಡಿ ಈ ಭಾಗಗಳಲ್ಲಿ ನಾವು ಎಲ್ಲಿ ಹೆಚ್ಚು ಬಡವರು ಕಾನ್ಸಂಟ್ರೇಟ್ ಆಗಿದ್ದಾರೆ, ಎಲ್ಲಿ ಆರೋಗ್ಯ ವಿಚಾರವಾಗಿ ಕಾಳಜಿ ಕಡಿಮೆ ಇದೆ, ಎಲ್ಲಿ 4000 ರಿಜಿಸ್ಟ್ರೇಷನ್ಸ್ ಆಗಿತ್ತು. 4000 ರಿಜಿಸ್ಟ್ರೇಷನ್ಸಲ್ಲಿ 3500+ ಉದ್ಯೋಗ ಸಿಕ್ಕಿತ್ತು. ಅವ್ರಿಗೆಲ್ಲರಿಗೂ ನಾವು ಲಾಸ್ಟ್ 40 ಡೇಸಿಂದ ಫೋನ್ ಮಾಡಿದ್ದೀವಿ. ಆ 40 ಡೇಸಿಂದ ಫೋನ್ ಮಾಡಿದವರಲ್ಲಿ 2100 ಜನ ಇವತ್ತವರೆಗೂ ಅವರು ನಮ್ಮ ಉದ್ಯೋಗ ಮೇಳದಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥ ಕೆಲಸದಲ್ಲಿ ಕಂಟಿನ್ಯೂ ಆಗ್ತದೆ. ಮಿಕ್ಕಿದ್ದು 1400 ಜನ ಅವರು ಕೆಲವೊಂದು ಕಾರಣಗಳಿಂದ ಅವರಿಗೆ ಹೆಚ್ಚು ಸಂಬಳ ಸಿಕ್ಕಿರೋದು ಬೇರೆ ಕಂಪ್ನಿನಲ್ಲಿ ಶಿಫ್ಟ್ ಮಾಡಿ ಕೆಲಸ ಬಿಟ್ಟಿದ್ದಾರೆ. ಈ ರೀತಿ ಕಾರಣಗಳಿಂದ 1400 ಜನ ಇರಲಿಲ್ಲ. 2100 ಜನ ಕಂಟಿನ್ಯೂ ಆಗಿ ನೀವು ಕೆಲಸ ಮಾಡ್ತಾರೆ. ಸೊ ಇದು ಹೋದ ವರ್ಷದ್ದು. ಈ ವರ್ಷ ಈಗಾಗಲೇ ರಿಜಿಸ್ಟ್ರೇಷನ್ಸು ಸಾಕಷ್ಟು ನಡೆದಿದೆ. ನಾನು ಇನ್ನೂ ನೋಡಲಿಲ್ಲ ಎಷ್ಟು ರಿಜಿಸ್ಟ್ರೇಷನ್ಸ್ ಆಗಿದೆ ಅಂತ. ಒಂದಷ್ಟು ಜನಕ್ಕೆ ಸೆಲೆಕ್ಟ್ ಆಗಿರ್ತಕ್ಕಂಥವ್ರಿಗೆ ಒಂದು 5 to 10% ಜನಕ್ಕೆ ನಾವು
ನಮ್ಮ ಮಾಲೂರಿನಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಡಾಕ್ಟರ್ ಕಿರಣ್ ಸೋಮಣ್ಣವರ ಅಧ್ಯಕ್ಷತೆಯಲ್ಲಿ, ನೇತೃತ್ವದಲ್ಲಿ, ಅವರ ಶ್ರೀಮತಿಯವರು ಕೂಡ, ಅವರಿಬ್ಬರು ಡಾಕ್ಟರ್ಗಳೇ. ಕುಟುಂಬ ಸಹಕಾರ, ಆಸಕ್ತಿ ಬೇಕು, ಸಹಕಾರ ಇದೆ. ಆಸಕ್ತಿ ಇರೋದ್ರಿಂದ ಅವರ ಕುಟುಂಬ ಸಹಕಾರ ಕೊಡ್ತಾ ಇರೋದ್ರಿಂದ ಅದು ಉದ್ಯೋಗ ಮೇಳ ಆಗಿರ್ಬೋದು, ಆರೋಗ್ಯ ಶಿಬಿರಗಳಾಗಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಿ ಶಾಲೆಗಳಿಗೆ ಸಹಕಾರ ಕೊಡುವಂಥದ್ದಾಗಿರ್ಬೋದು. ವಿಶೇಷವಾಗಿ ಮೂರು ಕಾರ್ಯಕ್ರಮಗಳಿಗೆ ಅಂಜನಿ ಕುಟುಂಬದಿಂದ ತುಂಬಾ ಸಹಕಾರ ಸಿಗ್ತಾ ಇದೆ. ನನ್ನ ವೈಯಕ್ತಿಕವಾಗಿ ನನ್ನ ತಾಲೂಕಿನ ಜನತೆಯ ಪರವಾಗಿ ಇಂಥ ಒಂದು ಒಳ್ಳೆ ಮೂರು ಅವಕಾಶಗಳು ತಗೊಂಡು ಸಹಕಾರ ಕೊಡ್ತಾ ಇರುವಂತಹ ಕುಟುಂಬಕ್ಕೆ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ತುಂಬಾ ಜನ ಇದ್ದಾರೆ ಅನುಕೂಲಸ್ಥರು, ಶ್ರೀಮಂತರು, ಏನು ಇಲ್ಲದೇ ಇಲ್ಲ, ಆದ್ರೆ ಮನಸ್ಸಿರಲ್ಲ. ಮನಸ್ಸಿದ್ರೆ ಮಾತ್ರ ಏನಾದರೂ ಸಮಾಜದಲ್ಲಿ ಒಂದು ಸೇವೆ ಮಾಡಬೇಕು, ನಾವು ಚೆನ್ನಾಗಿದ್ದೀವಿ ಅನ್ನೋದು ಬರ್ತದೆ. ಇನ್ನು ಬೇಕಾದಷ್ಟು.